ಹೊಸಕೋಟೆ ತಾಲೂಕಿನ ನಂದಗುಡಿ ಹೋಬಳಿಯ ಇಟ್ಟಸಂದ್ರ ಗ್ರಾಮ ಪಂಚಾಯಿತಿಗೆ ನೂತನ ಅಧ್ಯಕ್ಷೆಯಾಗಿ ಹಿಂಡಿಗ್ನಾಳ ಗ್ರಾಮದ ಸರೋಜಮ್ಮ ಜಯರಾಮ್, ಉಪಾಧ್ಯಕ್ಷೆಯಾಗಿ ಈ ಹೊಸಳ್ಳಿ ಗ್ರಾಮದ ನಾರಾಯಣಮ್ಮನವರು ಅವಿರೋಧವಾಗಿ ಆಯ್ಕೆಯಾದರು. ಈ ಹಿಂದೆ ಅಧ್ಯಕ್ಷರಾಗಿದ್ದಂತಹ ರೂಪಾ ಚನ್ನಕೇಶವ, ಉಪಾಧ್ಯಕ್ಷೆ ನಂದಿನಿ ರವಿರವರು ತಮ್ಮ ಒಂದು ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆಯನ್ನು ಸಲ್ಲಿಸಿದರು. ಈ ಹಿನ್ನೆಲೆಯಲ್ಲಿ ತೆರವಾದ ಸ್ಥಾನಕ್ಕೆ ಚುನಾವಣೆಯನ್ನು ನಿಗದಿ ಮಾಡಲಾಗಿತ್ತು. ಅಧ್ಯಕ್ಷ ಸ್ಥಾನ ಸಾಮಾನ್ಯ ಮಹಿಳೆ ಹಾಗೂ ಉಪಾಧ್ಯಕ್ಷ ಸ್ಥಾನ ಪರಿಶಿಷ್ಟ ಜಾತಿಗೆ ಮೀಸಲಾತಿಯನ್ನು ನೀಡಲಾಗಿತ್ತು. ಚುನಾಯಿತ ಎಲ್ಲ ಸದಸ್ಯರುಗಳು ಒಮ್ಮತದಿಂದ ಇಂದು ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಸರೋಜಮ್ಮ ಜಯರಾಮ್, ಉಪಾಧ್ಯಕ್ಷ ಸ್ಥಾನಕ್ಕೆ ನಾರಾಯಣಮ್ಮ ಅವರು ತಲಾ ಒಬ್ಬರು ನಾಮಪತ್ರ ಸಲ್ಲಿಸಿದ್ದರಿಂದ ಯಾವೊಬ್ಬ ಸದಸ್ಯರು ನಾಮಪತ್ರ ಸಲ್ಲಿಸದ ಕಾರಣ ಚುನಾವಣಾಧಿಕಾರಿ ಗೀತಾ ಚೌಹಾಣ್ರವರು ಅವಿರೋಧವಾಗಿ ಆಯ್ಕೆ ಮಾಡಿ ಘೋಷಣೆಯನ್ನು ಹೊರಡಿಸಿದರು. ಈ ಒಂದು ಸಂದರ್ಭದಲ್ಲಿ ಕೆಪಿಸಿಸಿ ಕಾರ್ಯದರ್ಶಿ ಇಟ್ಟಸಂದ್ರ ಬಿ ಗೋಪಾಲ್ರವರು ನೂತನ ಅಧ್ಯಕ್ಷ ಉಪಾಧ್ಯಕ್ಷೆಯನ್ನು ಅಭಿನಂದಿಸುತ್ತಾ ಮಾತನಾಡ್ತಾ, ಅಧ್ಯಕ್ಷ ಉಪಾಧ್ಯಕ್ಷರಾದವರು ಸಾಕಷ್ಟು ಜವಾಬ್ದಾರಿಯಿಂದ ಕೆಲಸ ಮಾಡಬೇಕು. ಪ್ರಮುಖವಾಗಿ ಅಧಿಕಾರ ಎನ್ನುವುದು ಶಾಶ್ವತವಲ್ಲ, ತಮ್ಮ ಅವಧಿಯಲ್ಲಿ ಮಾಡ್ತಕ್ಕಂಥ ಕೆಲಸಗಳು ಸಾಕಷ್ಟು ಶಾಶ್ವತವಾಗಿ ಉಳಿಯುತ್ತವೆ. ಪ್ರಮುಖವಾಗಿ ನಮಗೆ ಒಳ್ಳೆ ಶಾಸಕರು ಸಿಕ್ಕಿದ್ದಾರೆ, ಅವರ ಒಂದು ಮಾರ್ಗದರ್ಶನದಲ್ಲಿ ಹಳ್ಳಿಗಳನ್ನು ಸಾಕಷ್ಟು ಅಭಿವೃದ್ಧಿ ಮಾಡಬೇಕು. ಈ ನಿಟ್ಟಿನಲ್ಲಿ ಸಾಕಷ್ಟು ಎಲ್ಲ ಸದಸ್ಯರನ್ನು ಗಣನೆಗೆ ತೆಗೆದುಕೊಂಡು ಅಭಿವೃದ್ಧಿಯನ್ನು ಮಾಡಬೇಕು ಎಂದು ತಿಳಿಸಿದರು.
ಇವತ್ತು ಏನಿವತ್ತು ಚ- ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ ಸರೋಜಕ್ಕವ್ರಿಗೆ ಬಹಳ ಜವಾಬ್ದಾರಿ ಇದೆ. ಕಾರಣ ಏನು ಅಂತಂದ್ರೆ, ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಿಗೂ ಕೂಡ ಜವಾಬ್ದಾರಿ ಇದೆ. ಕಾರಣ ಏನು ಅಂತಂದ್ರೆ, ಇನ್ನು ಚುನಾವಣೆ ಡಿಸೆಂಬರ್ ಅಲ್ಲಿ ಡಿಕ್ಲೇರ್ ಆಗ್ತದೆ. ಆದ ಕಾರಣ ನಿಮ್ಮ ಆಳ್ವಿಕೆಯನ್ನು ಎರಡು ಮೂರು ತಿಂಗಳು ನೀವೇನು ಆಳ್ವಿಕೆ ಕೊಡ್ತೀರಾ, ಎಲ್ಲ ಸದಸ್ಯರನ್ನ ಒಗ್ಗೂಡಿಸ್ಕೊಂಡು ಕಾರ್ಯ ಕಾರ್ಯಕ್ರಮಗಳನ್ನು ರೂಪಿಸ್ಕೊಂಡು ಕೆಲಸ ಕಾರ್ಯಗಳನ್ನು ಮಾಡ್ತೀರಾ, ಇದೇ ಶಾಶ್ವತ ಉಳಿತಕ್ಕಂಥದ್ದು ಅಂತಕ್ಕಂಥದ್ದನ್ನು ನಾನು ಈ ಬ- ಈ ಸಂದರ್ಭದಲ್ಲಿ ಬಳಸ್ತೇನೆ. ಅಧ್ಯಕ್ಷರಾಗೋದು ಮುಖ್ಯ ಅಲ್ಲ, ಸದಸ್ಯರಾಗೋದು ಮುಖ್ಯ ಅಲ್ಲ, ಜವಾಬ್ದಾರಿಯುತವಾಗಿ ನಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಕಾರಣ ಏನು ಅಂತಂದ್ರೆ, ನಾವು ಹೇಳೋದೊಂದು ಮಾಡೋದೊಂದು ಮಾಡೋದಕ್ಕಿಂತನೂ ಜವಾಬ್ದಾರಿಯಾಗಿ ಕಾರ್ಯ ಅಧ್ಯಕ್ಷರುಗಳಾಗಿ ಸದಸ್ಯರುಗಳಾಗಿ ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಕೆಲಸ ಮಾಡಿದ್ರೆ ನಿಮಗೆ ಮುಂದಿನ ಜನ್ಮದಲ್ಲಿ ಎಲ್ಲ ಒಂದ್ ಕಡೆ ನೀವು ಇವತ್ತು ಅಧ್ಯಕ್ಷ ಆಗೋದಕ್ಕೆ ಅಷ್ಟೊಂದು ಈಸಿ ಅಲ್ಲ. ನಿಮ್ಮ ಹಣೆ ಬರದಲ್ಲಿ ಇತ್ತು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಾಗಿದ್ದಾರೆ. ಆ ಸಂದರ್ಭನ ಸರಿಯಾಗಿ ಬಳಸ್ಕೊಳ್ಳಿ. ಜನ ನಿಮ್ಮನ್ನ ಮತ್ತೆ ನಾಳೆ ಆಯ್ಕೆ ಮಾಡೋದಕ್ಕೆ ಅವಕಾಶ ನೀವು ಮಾಡ್ಕೊ ಮಾಡ್ಕೊಬೇಕೀಗ. ನೀವು ಅಧ್ಯಕ್ಷರಾದಾಗ, ಉಪಾಧ್ಯಕ್ಷರಾದಾಗ ನಿಮ್ಮ ಕಾರ್ಯವೈಖರಿಯನ್ನು ಜನ ನೋಡ್ತಾ ಇರ್ತಾರೆ. ಯಾವ ರೀತಿ ಜನಗಳನ್ನ ಸ್ಪಂದಿಸ್ತಾರೆ, ಯಾವ ರೀತಿ ಸದಸ್ಯರನ್ನ ಜೊತೆಯಲ್ಲಿ ಒಟ್ಕೂಡ್ಕೊಂಡು ಕರ್ಕೊಂಡು ಹೋಗ್ತಾರೆ, ಯಾವ ರೀತಿ ಲೀಡರ್ಗಳಿಗೆ ಮರ್ಯಾದೆ ಕೊಡ್ತಾರೆ ಅಂತಕ್ಕಂಥದ್ದನ್ನು ಎಲ್ಲ ಜನ ನೋಡ್ತಾ ಇರ್ತಾರೆ. ದಯವಿಟ್ಟು ಅಭಾಸ ಮಾಡ್ಕೋಬೇಡಿ ನಿಮ್ಮ ಅಧ್ಯಕ್ಷಗಿರಿಗೆ, ನಿಮ್ಮ ಉಪಾಧ್ಯಕ್ಷಗಿರಿಗೆ. ಕಾರಣ ಏನು ಅಂತಂದ್ರೆ, ನಿಮ್ಮ ಕೆಲಸ ಹೇಗಿರುತ್ತೆ ಜನನು ಕೂಡ ನಿಮ್ಮನ್ನ ಅದೇ ರೀತಿ ಪ್ರೀತಿಸ್ತಾರೆ. ಆ ಪ್ರೀತಿ ನಿಮ್ಮಲ್ಲಿ ಇರೋ ತರ ಇಟ್ಕೊಳ್ಳಿ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂತಂದ್ರೆ ಸರೋಜಕ್ಕವ್ರಿಗೆ ಹೇಳ್ಬೇಕಂತಂದ್ರೆ ಇದೊಂಥರ ಅದೃಷ್ಟದ ಬಾಗಿಲು ಅಂತ ಹೇಳ್ತೀನಿ ನಾನು ಈ ಪಂಚಾಯತಿ. ಕಾರಣ ಏನು ಅಂತಂದ್ರೆ, ಅವ್ರ ಮೆಂಬರ್ ಆದಾಗಿಂದ ಕೂಡ ಉಪಾಧ್ಯಕ್ಷರು ಆದ್ರು, ಅಧ್ಯಕ್ಷರು ಆದ್ರು.
ಯಾಕಂದ್ರೆ ಪಂಚಾಯತಿಯಲ್ಲಿ ಬಿಂದು ದೇವೇಗೌಡರಾದ್ರು ಉಪಾಧ್ಯಕ್ಷರು, ಅಧ್ಯಕ್ಷರಾದ್ರು, ಮತ್ತೆ ನಮ್ಮ ಖಾದರ್ ಅವರಾದ್ರು ಅಧ್ಯಕ್ಷರು ಮತ್ತೆ ಉಪಾಧ್ಯಕ್ಷರು, ನಮ್ಮ ಆ ರೂಪ ಅವರು ಕೂಡ ಆದ್ರು. ಯಾಕಂದ್ರೆ ಅವ್ರಿಗೆ ಒಂಥರ ಆ, ಕೂಡಿ ಬಂದ್ಬಿಟ್ಟಿದೆ ಅವ್ರಿಗೆ, ಆ ಯೋಗ ಅನ್ನೋದು ಕೂಡಿ ಬಂದಿದೆ. ಹಾಗೆ ಜನಗಳನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳಿ. ಯಾವುದೇ ಒಂದು ಕಾರ್ಯಕ್ರಮ ಮಾಡೋದ್ ಬೇಕಾದ್ರೂ ಕೂಡ ಜನಗಳನ್ನ ವಿಶ್ವಾಸಕ್ಕೆ ತೆಗೆದು ಕಾರ್ಯಕ್ರಮ ಮಾಡ್ಕೊಂಡು ಹೋಗಿ ಅಂತ ಹೇಳ್ತಾ, ಇವತ್ತು ಮೂಲಭೂತ ಸೌಕರ್ಯಗಳು ಏನಿದೆ ಇಲ್ಲ, ಈ ಎಲೆಕ್ಷನ್ ಇರ್ತಕ್ಕಂಥದ್ದು ಒಂದು ಎರಡ್ ಮೂರು ತಿಂಗಳಲ್ಲಿ ಎಲೆಕ್ಷನ್ ಬರ್ತಾ ಇದೆ. ದಯವಿಟ್ಟು ನಿಮ್ಮ ಏನು ಅವಧಿಯಲ್ಲಿ ಉತ್ತಮವಾದಂತಹ ಸೇವೆ ಮಾಡಿ ಮುಂದೆ ನೀವು ಕೂಡ ಜನ ನಿಮ್ಮನ್ನು ಪ್ರೀತಿಸ್ಬೇಕು. ನಿಮ್ಮನ್ನೇ ಪ್ರೀತಿಸಿ ಇವ್ರು ಇವರೇ ನಿಲ್ಬೇಕು, ನಾಳೆ ನಮ್ಮೂರಲ್ಲಿ ಇವ್ರ ಅವಶ್ಯಕತೆ ಇದೆ, ಈ ಈ ಒಂದು ಸದಸ್ಯರ ಅವಶ್ಯಕತೆ ಇದೆ ಅಂತ ಹೇಳಿ ಜನ ಪ್ರೀತಿಸ್ಬೇಕು. ಆ ರೀತಿ ನೀವು ಇರ್ತಕ್ಕಂಥ ಕೆಲವೇ ತಿಂಗಳುಗಳಲ್ಲಿ ಜವಾಬ್ದಾರಿ ಕೆಲಸ ಮಾಡಿ. ಈಗ ಇವತ್ತೇನ್ ಇಪ್ಪತ್ತೆರಡು ಜನ ನಾವು ಗೆದ್ದಿದ್ದೀವೋ, ನೆಕ್ಸ್ಟ್ ಇಪ್ಪತ್ತೆರಡು ಜನ ಗೆಲ್ಲೋ ತರ ಎಲ್ಲರೂ ಕೂಡ ಎಲ್ಲಾ ಊರುಗಳಲ್ಲೂ ಕೂಡ ಕೆಲಸಗಳಾಗ್ಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಉತ್ತಮವಾದ ಕೆಲಸ ಮಾಡಿ ಶಾಸಕರಿಗೆ ಉತ್ತಮವಾದಂತ ಶಕ್ತಿ ತುಂಬಿದ್ದಾರೆ ಈ ಪಂಚಾಯತಿಯಿಂದ. ನಾಳೆನೂ ಕೂಡ ಒಳ್ಳೆ ಶಾಸಕರು ನಮ್ಗೆ ಸಿಕ್ಕಿದ್ದಾರೆ. ಯಾಕೆಂತಂದ್ರೆ ನಿಮಗೂ ಕೂಡ ಅಂತ ಶಾಸಕರು ಸಿಗಬೇಕಿತ್ತು. ಎಲ್ಲ ಕೆಲಸ ಕಾರ್ಯಗಳಲ್ಲಿರ್ಬೋದು, ಪ್ರತಿಯೊಂದು ವಿಚಾರಗಳಲ್ಲೂ ಕೂಡ ನಿಮ್ ಜೊತೆ ಸ್ಪಂದಿಸ್ತಾ ಇದ್ದಾರೆ. ಅಂತ ಒಬ್ಬ ಶಾಸಕರು ನಮ್ಗೆ ಸಿಕ್ಕಿರೋದ್ರಿಂದನೂ, ಈ ಪಂಚಾಯತಿಯಲ್ಲಿ ಒಳ್ಳೊಳ್ಳೆ ಅಧ್ಯಕ್ಷರುಗಳಾಗಿದ್ರಿಂದನೂ ಮುಂದಿನ ದಿನ ಒಂದು ಸಲ ಕೂಡ ಈ ಪಂಚಾಯತಿ ಉತ್ತಮ ಮಟ್ಟಕ್ಕೆ ಬೆಳೀಲಿ. ಸರೋಜಕ್ಕರು ಮತ್ತೆ ನಾರಾಯಣಕ್ಕರ ಅಧ್ಯಕ್ಷತೆಯಲ್ಲಿ ಉತ್ತಮ ಪಂಚಾಯತಿ ನಡೆಸ್ಕೊಂಡು ಹೋಗ್ಲಿ ಅಂತ ಹೇಳ್ತಾ ಅವರು ಕೂಡ ಅಭಿನಂದನೆಯನ್ನು ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕಾಂಗ್ರೆಸ್.